ಆನೆಯ ಬಗ್ಗೆ ಕುತೂಹಲಕಾರಿ ವಿಷಯಗಳನ್ನು ತಿಳಿಯೋಣ ಬನ್ನಿ. ಆನೆ ಭೂಮಿಯಲ್ಲಿನ ದೊಡ್ಡ ಪ್ರಾಣಿ. ಇದರ ಬಗ್ಗೆ ನಿಮಗೆ ಗೊತ್ತಲ್ಲವೇ? ಆನೆಯಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ಮೊದಲನೆಯದು ಆಫ್ರಿಕಾದ ಆನೆಗಳು. ಇದರಲ್ಲಿ ಎರಡು ವಿಧ: ಆಫ್ರಿಕನ್ ಸವನ್ನಾ ಆನೆ ಮತ್ತು ಆಫ್ರಿಕನ್ ಫಾರೆಸ್ಟ್ ಆನೆ. ಎರಡನೆಯದು ಏಷಿಯನ್ ಆನೆಗಳು. ಇದರಲ್ಲಿ ನಾಲ್ಕು ವಿಧ: ಭಾರತದ ಆನೆ, ಬೊರ್ನಿಯೋ ಪಿಗ್ಮಿ ಆನೆ, ಶ್ರೀಲಂಕಾ ಆನೆ ಮತ್ತು ಸುಮಾತ್ರಾನ್ ಆನೆ. ಆಫ್ರಿಕಾದ ಆನೆಯ ಕಿವಿಯು ದೊಡ್ಡದಾಗಿದ್ದು, ಇದು ಆಫ್ರಿಕಾದ ನಕಾಶೆಯ ರೂಪವನ್ನು ಹೋಲುತ್ತದೆ. ಏಷಿಯನ್ ಆನೆಯ ಕಿವಿಯು ಚಿಕ್ಕದಾಗಿದ್ದು, ಇದು ಭಾರತದ ನಕಾಶೆಯ ರೂಪವನ್ನು ಹೋಲುತ್ತದೆ. ಇದರ ಸೊಂಡಿಲು ಒಂದು ಲಕ್ಷದ ಐವತ್ತು ಸಾವಿರ ಮೂಳೆಗಳನ್ನು ಹೊಂದಿದೆ ಮತ್ತು ಇದು ತನ್ನ ಸೊಂಡಿಲಿನಲ್ಲಿ ಒಂದೇ ಸಲಕ್ಕೆ ಎಂಟು ಲೀಟರ್ ನೀರನ್ನು ತುಂಬಿಕೊಳ್ಳಬಹುದು. ಆನೆಗಳ ಗರ್ಭಾವಸ್ಥೆಯು ದೀರ್ಘಾವಧಿಯನ್ನು ಹೊಂದಿದ್ದು, ಸುಮಾರು ಇಪ್ಪತ್ತೆರಡು ತಿಂಗಳಗಳವರೆಗೆ ಇರುತ್ತದೆ. ಇವುಗಳ ನೆನಪಿನ ಶಕ್ತಿ ಎಷ್ಟಿದೆ ಎಂದರೆ ಇವು ಒಮ್ಮೆ ನೋಡಿದ ನೀರಿನ ಮೂಲಗಳನ್ನು ಮರೆಯುವುದಿಲ್ಲ. ಇವು ಬುದ್ಧಿವಂತ ಪ್ರಾಣಿಯಾಗಿದ್ದು ಕೂಡು ಕುಟುಂಬಗಳಲ್ಲಿ ವಾಸಿಸುತ್ತವೆ. ಆನೆಯು ಥೈಲ್ಯಾಂಡ್ನ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಹೆಚ್ಚಿನ ವಿಷಯಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.